ಸ್ಟೇಷನ್ ಜಾಮ್ ಹಾಕಂಜಲ್ಲ ನೋಡ್ಚಿಲ್ಲ ಮೂರ್ಚ.
ನೀನು ಇತ್ತು ನಮ್ಮವರ ಹೋಯ್ತಲ್ಲಿ ನಮಗೆ. ಐದು ಜನ ನೋಡಿ, ಈ ಕಾರಿನಲ್ಲಿ ಇರುವುದೇ ಆರು ಜನ, ಅದರಲ್ಲಿ ಐದು ಜನ ಕಾರಿನ ಮೇಲೆ ಇದ್ದಾರೆ. ಸಂಬಂಧಪಟ್ಟ ಇಲಾಖೆಯವರು ಇದನ್ನು ಇದರ ಬಗ್ಗೆ ಒಂದು ಗಮನ ಹರಿಸುವುದು ಒಳ್ಳೆಯದು. ಸುಳ್ಯ ಕಡೆ ಬರ್ತಾ ಇದ್ದಾರೆ, ಸಂಪಾಜಿಯಿಂದ ಸುಳ್ಯ ಕಡೆ ಬರ್ತಾ ಇದ್ದಾರೆ. ಆರು ಜನ ಇರುವ ಕಾರಲ್ಲಿ ಐದು ಜನ ಸಹ ಕಾರಿನ ಮೇಲೆ ಇದ್ದಾರೆ. ಒಬ್ಬ ಮಾತ್ರ, ಡ್ರೈವರ್ ಮಾತ್ರ ಕಾರಿನ ಒಳಗೆ ಇರುವುದು. ಆದ್ದರಿಂದ ಇಮಿಡಿಯೇಟ್ ಆಗಿ ಈ ಕಾರಿನ ಬಗ್ಗೆ ಒಂದು ಆಕ್ಷನ್ ತಗೊಳ್ಳೋದು ಒಳ್ಳೇದು ಅಂತ ಕಾಣ್ತಾ ಇದೆ. ಯಾಕಂತ ಹೇಳಿದ್ರೆ ಇವರಿಗೆ ಏನು ತೊಂದರೆ ಆದ ತೊಂದರೆ ಇಲ್ಲ, ಸಾರ್ವಜನಿಕರಿಗೆ ಯಾರಿಗೂ ಏನೂ ಆಗಬಾರ್ದಲ್ಲ. ಸಾರ್ವಜನಿಕರಿಗೆ ತೊಂದರೆ ಆಗುವ ಸಾಧ್ಯತೆ ಇದೆ ಇವರಿಂದಾಗಿ. ಇವಾಗ ಹೋಗುವ ಹೋಗುವ ಸಮಯದಲ್ಲಿ ಆರು ಜನವರೆಗೆ ಆರು ಜನ ಹೊರಗೆ ನೋಡಿ, ಆರು ಜನವರೆಗೆ ನಂಬರ್ ಪ್ಲೇಟ್ ಕಾಣುದಿಲ್ಲ.
ಆರು ಜನ ಹೊರಗೆ, ಆರು ಜನ ಹೊರಗೆ.